ನಮ್ಗನ್ಸುತ್ತೆ jalebi ಇಂಡಿಯನ್ ಸ್ವೀಟ್ ಅಂತ, ಬಟ್ jalebi ಆಕ್ಚುಲಿ ಇನ್ವೆಂಟ್ ಆಗಿದ್ದು ಮಿಡಲ್ ಈಸ್ಟ್ ಅಲ್ಲಿ. ಓಲ್ಡ್ ಪರ್ಷಿಯನ್ ಬುಕ್ ಅಲ್ಲಿ Zolabiya ಆರ್ Zulbiya ಅಂತ ಸ್ವೀಟ್ ಮೆನ್ಷನ್ ಇದೆ. ಅರೌಂಡ್ ಟೆಂತ್ ಸೆಂಚುರಿಯಲ್ಲಿ ಮೈದಾ ಬ್ಯಾಟರ್ ನ ರೌಂಡ್ ಆಗಿ ಫಾರ್ಮ್ ಮಾಡಿ ಆಯಿಲ್ ಅಲ್ಲಿ ಫ್ರೈ ಮಾಡಿ ಶುಗರ್ ಸಿರಪ್ ಗೆ ಡಿಪ್ ಮಾಡ್ತಾರೆ. ಇಂಡಿಯಾಗೆ ಇದು Turkish, Persian, Muslim traders ಮೂಲಕ ಬಂದು ತರ್ಟೀನ್ ಸೆಂಚುರಿಯಲ್ಲಿ ರೆಕಾರ್ಡ್ ಆಗುತ್ತೆ. ಅರ್ಲಿ ಇಂಡಿಯನ್ ಬುಕ್ಸ್ ಅಲ್ಲಿ ಪ್ರಿಯಾಮ್ ಕರ್ನರ್ ಅಲ್ಲಿ ಜಲೇಬಿ ಮೆನ್ಷನ್ ಆಗಿದೆ. ಒನ್ಸ್ ಇದು ಇಂಡಿಯಾಗೆ ಬಂದ ನಂತರ ಇಂಡಿಯನ್ ಟೇಸ್ಟ್ ಗೆ ಮ್ಯಾಚ್ ಮಾಡೋಕೆ ರೆಸಿಪಿ ಚೇಂಜ್ ಆಗುತ್ತೆ. ನಾರ್ತ್ ಇಂಡಿಯಲ್ಲಿ ಶುಗರ್ ಸಿರಪ್ ಥಿಕ್ ಮಾಡ್ತಾರೆ. ಗುಜರಾತ್ ಅಲ್ಲಿ ಜಲೇಬಿ ಬ್ರೇಕ್ಫಾಸ್ಟ್ ಐಟಮ್ ಆಗುತ್ತೆ. ರಾಜಸ್ಥಾನಲ್ಲಿ ಇಮರ್ತಿ ವರ್ಷನ್ ಬಂದ್ರೆ ಕರ್ನಾಟಕ, ತಮಿಳ್ನಾಡು, ಕೇರಳ ಅಲ್ಲಿ ಪಾಪ್ಯುಲರ್ ಆಗುತ್ತೆ. ಜಲೇಬಿ ಇಂಡಿಯಾದಲ್ಲಿ ಫೇಮಸ್ ಯಾಕಾಗತ್ತೆ ಅಂತಂದ್ರೆ because it has a simple ingredients. Maida, curd, water mix ಮಾಡಿ, ಫರ್ಮೆಂಟ್ ಮಾಡಿ, ಆಯಿಲ್ ಫ್ರೈ ಮಾಡಿ, ಶುಗರ್ ಸಿರಪ್ ಗೆ ಸೋಕ್ ಮಾಡಿ ರೆಡಿ ಆಗುತ್ತೆ. ಅಂಡ್ ಇದು easy to make, long shelf life and perfect for festival. Another interesting part ಅಂದ್ರೆ ಜಲೇಬಿನ ಆನ್ಷಿಯಂಟ್ ಇಂಡಿಯಾದಲ್ಲಿ ಮೆಡಿಸಿನ್ ಅಂತ ಟ್ರೀಟ್ ಮಾಡ್ತಿದ್ರು. ಓಲ್ಡ್ ಆಯುರ್ವೇದ ಟೆಕ್ಸ್ಟ್ ಅಲ್ಲಿ ಇದೆ, ಜಿಲೇಬಿನ ಮಿಲ್ಕ್ ಜೊತೆ ಮಿಕ್ಸ್ ಮಾಡಿ ಸೇವಿಸಿದ್ರೆ ಕೋಲ್ಡ್ ಅಂಡ್ ಫೀವರ್ ಕಡಿಮೆ ಆಗುತ್ತೆ ಅಂತ. ಇದು ಸ್ವಲ್ಪ funny but historically true. Slowly jalebi every festival into part ಆಗುತ್ತೆ. ಇಂಟರ್ನ್ಯಾಷನಲಿ ಕೂಡ ಜಲೇಬಿ ಡಿಫ್ರೆಂಟ್ ನೇಮ್ಸ್ ಇದೆ. ಇರಾನ್ ಅಲ್ಲಿ Zulbiya, ಟರ್ಕಿಯಲ್ಲಿ ಜಲಬಾಯ, ಆಫ್ರಿಕಾಲಿ ಜಲೇಬಿಯಾ. But Indian jalebi is world famous because of its thick sugar syrup and super crispy texture. ಈ ವಿಡಿಯೋ ಏನಾದ್ರೂ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಅಂಡ್ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.